ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಪಾಂಡವರು ದ್ರುಪದ ಪಟ್ಟಣವನ್ನು ಪ್ರವೇಶಿಸಿ ಕುಂಬಾರನ ಮನೆಯಲ್ಲಿಳಿದು ಭಿಕ್ಷಾವೃತ್ತಿಯಿಂದ ಜೀವಿಸುತ್ತಿದ್ದುದು, ದ್ರೌಪದಿ ಸ್ವಯಂವರ ಕಾರಣವು, ಸ್ವಯಂವರಕ್ಕೆ ಬಂದ ರಾಜರು ಉಚಿತಾಸನದಲ್ಲಿ ಕುಳಿತುಕೊಂಡಿದ್ದಾಗ ಪಾಂಡವರು ಬ್ರಾಹ್ಮಣರ ಮಧ್ಯದಲ್ಲಿ ಕುಳಿತುಕೊಳ್ಳುವುದು, ದ್ರೌಪದಿಯು ರಂಗಮಧ್ಯಕ್ಕೆ ಬಂದ ಮೇಲೆ ಧೃಷ್ಟದ್ಯುಮ್ನನು ಲಕ್ಷ್ಯ ಭೇದವನ್ನು ಕುರಿತು ವಿವರಿಸಿದುದು ಎಂಬ ಇನ್ನೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಆದಿಪರ್ವದ ಇನ್ನೊಂದು ಉಪಪರ್ವವಾದ ಸ್ವಯಂವರ ಪರ್ವವು ಪ್ರಾರಂಭವಾಗುತ್ತಿದೆ. ಪಾಂಡವರೆಲ್ಲರೂ ಪಾಂಚಾಲಿ ಸ್ವಯಂವರವನ್ನು ನೋಡುವುದಕ್ಕಾಗಿ ಧೌಮ್ಯನನ್ನು ಮುಂದಿಟ್ಟುಕೊಂಡು ಪ್ರಯಾಣ ಹೊರಟು ಬರುತ್ತಿರುವಾಗ ದಾರಿಯಲ್ಲಿ ಮಹಾತ್ಮನು ಶುದ್ಧಾತ್ಮನೂ ಆದ ಕೃಷ್ಣದ್ವೈಪಾಯನ ಮುನಿಯನ್ನು ಸಂಧಿಸಿದರು. ವಿದ್ಯುಕ್ತನಾಗಿ ಆತನನ್ನು ಆರಾಧಿಸಿ ಆತನಿಂದ ಆಶೀರ್ವಾದಗಳನ್ನು ಪಡೆದು ಕುಶಲ ಪ್ರಶ್ನೆಗಳನ್ನು ಮಾಡಿದ ಮೇಲೆ ಆತನ ಸೂಚನೆಯಿಂದ ದ್ರುಪದ ನಗರಕ್ಕೆ ಹೊರಟರು. ದಾರಿಯಲ್ಲಿ ರಮಣೀಯವಾದ ವನಗಳು, ತಟಾಕಗಳು ಮುಂತಾದವನ್ನೆಲ್ಲ ನೋಡುತ್ತಾ ಶ್ರಮ ಪರಿಹಾರಕ್ಕಾಗಿ ಅಲ್ಲಲ್ಲಿ ತಂಗುತ್ತಾ ಮೆಲ್ಲ ಮೆಲ್ಲಗೆ ಹೋದರು. ದಾರಿಯಲ್ಲಿಯೂ ಅವರು ವೇದಾಧ್ಯಯನವನ ಮಾಡುತ್ತಾ ನಡುನಡುವೆ ವಿನೋದದಿಂದ ಪ್ರಿಯವಾಕ್ಯಗಳನ್ನು ನುಡಿಯುತ್ತಾ ಕಾಲಕ್ರಮದಿಂದ ಪಾಂಚಾಲ ದೇಶವನ್ನು ಸೇರಿದರು. ಅಲ್ಲಿ ಪಾಂಡವರು ಆ ನಗರವನ್ನು ರಾಜಗೃಹವನ್ನು ಸುತ್ತಿ ನೋಡಿ ಕೊನೆಗೆ ಒಬ್ಬ ಕುಂಬಾರನ ಮನೆಯಲ್ಲಿ ಇಳಿಯುವುದಕ್ಕೆ ಸ್ಥಳ ಸೌಕರ್ಯವನ್ನು ಕಲ್ಪಿಸಿಕೊಂಡರು. ಅಲ್ಲಿಯೂ ಅವರು ಬ್ರಾಹ್ಮಣ ವೃತ್ತಿಯನ್ನೇ ಹಿಡಿದು ಅಲ್ಲಲ್ಲಿ ಭಿಕ್ಷೆಗಳನ್ನು ಎತ್ತಿಕೊಂಡು ಬರುತ್ತಿದ್ದರು. ಇದರಿಂದ ಅವರನ್ನು ಯಾರೂ ಗುರುತಿಸಲಾರದೆ ಹೋದರು. ಆಗ ಪಾಂಚಾಲ ರಾಜನಾದ ಯಜ್ಞಸೇನನು ಅಂದರೆ ದ್ರುಪದನು ಭೀಷ್ಮ ದ್ರೋಣರಲ್ಲಿ ತಾನು ಅಪರಾಧ ಮಾಡಿದ ಭಯಕ್ಕಾಗಿ ಆತ್ಮರಕ್ಷಣೆಗೆ ತಕ್ಕ ಸನ್ನಾಹಗಳನ್ನು ನಡೆಸುತ್ತಿದ್ದನು. ಕೊನೆಗೆ ಆತನು ಧೃಷ್ಟದ್ಯುಮ್ನನನ್ನು ಪಡೆದ ಮೇಲೆ ದ್ರೋಣನನ್ನು ಲಕ್ಷ್ಯದಲ್ಲಿಯೇ ಇಟ್ಟಿರಲಿಲ್ಲ. ಆದರೂ ಪೂರ್ವದ ವೈರವು ಆರದಿದ್ದುದರಿಂದ ಭೀಷ್ಮನಿಂದ ಅಪಾಯವು ಸಂಭವಿಸಬಹುದೆಂದು ಭಾವಿಸಿ ಆ ಭಯಕ್ಕಾಗಿ ಕನ್ಯಾದಾನ ಮಾಡುವುದರ ಮೂಲಕ ಅದನ್ನು ಪರಿಹಾರ ಮಾಡಬಹುದೆಂದು ಆಲೋಚಿಸಿದನು. ಎಂದರೆ ಪಾಂಡವನಾದ ಅಂದರೆ ಭೀಷ್ಮನ ಮೊಮ್ಮಗನಾದ ಅರ್ಜುನನಿಗೆ ಕೃಷ್ಣೆ ಅಂದರೆ ದ್ರೌಪದಿಯನ್ನು ಕೊಟ್ಟು ಭೀಷ್ಮನಲ್ಲಿ ಸಂಬಂಧ ಮಾಡಬೇಕೆಂಬುದು ದ್ರುಪದನ ಅಭಿಪ್ರಾಯವು. ಆದರೆ ಆತನು ಅದನ್ನು ಹೊರಪಡಿಸಲಿಲ್ಲ.
ಆತನು ಅಂತಹ ಅಳಿಯನ ಬಲ ಒದಗುವುದೇ ತನಗೆ ದೊಡ್ಡ ಬಲವೆಂದು ಆಲೋಚಿಸಿದನು. ಆ ಪಾಂಚಾಲ ರಾಜನು ಪಾಂಡವರನ್ನು ಕಂಡುಹಿಡಿಯುವುದಕ್ಕಾಗಿ ದೃಢವಾದ ಒಂದು ಧನುಸ್ಸನ್ನು ಬಗ್ಗಿಸಬೇಕೆಂದು ನಿರ್ಣಯ ಮಾಡಿದನು. ಜನಮೇಜಯ ರಾಜ, ಆ ಬಿಲ್ಲು ಸಾಮಾನ್ಯವಲ್ಲ. ವ್ಯಾಘ್ರಪಾದನ ಪುತ್ರನಾದ ಸೃಂಜಯನೆಂಬುವನಿಗೆ ಅದನ್ನು ದೇವತೆಗಳು ಕೊಟ್ಟರು. ಅದಕ್ಕೆ ಕಿಂಧುರವೆಂದು ಹೆಸರು. ದ್ರುಪದನು ಉಗ್ರವಾದ ಆ ಬಿಲ್ಲನ್ನು ತರಿಸಿಟ್ಟನು. ಆ ಬಿಲ್ಲಿಗೆ ದೃಢವಾದ ಉಕ್ಕಿನ ನಾಣನ್ನು ಕಟ್ಟಿದ್ದಿತು. ಆ ಬಿಲ್ಲು ಬಹಳ ಮಹತ್ತಾದದ್ದು. ಆ ಬಿಲ್ಲನ್ನು ಯಾವನು ಬಗ್ಗಿಸಲಾರನು. ಅದು ಸಾಕ್ಷಾತ್ತಾಗಿ ಶಂಕರನಿಂದ ವರರೂಪವಾಗಿ ಬಂದುದು. ತನಗೆ ಪ್ರಯೋಜನವಿಲ್ಲದ ಆ ಬಿಲ್ಲನ್ನು ತರಿಸಿ ಗುರಿ ಹಿಡಿಯಲು ಅಸಾಧ್ಯವಾದ ಲಕ್ಷ್ಯವೊಂದನ್ನು ಹೊಡೆಯುವಂತೆ ಸ್ಪರ್ಧೆಯನ್ನಿಡಬೇಕೆಂದು ನಿಶ್ಚಯಿಸಿ ಚಕ್ರದಂತೆ ಸುತ್ತುತ್ತಿರುವ ಒಂದು ಯಂತ್ರವನ್ನು, ಆ ಯಂತ್ರಕ್ಕೆ ಮೇಲುಭಾಗದಲ್ಲಿ ಸುವರ್ಣಮಯವಾದ ಒಂದು ಲಕ್ಷ್ಯವನ್ನು ಮಾಡಿಸಿದನು. ಆಮೇಲೆ ಆ ಬಿಲ್ಲಿಗೆ ನಾಣನ್ನೇರಿಸಿ ತಿರುಗುತ್ತಿರುವ ಯಂತ್ರದ್ವಾರದಿಂದ ಲಕ್ಷ್ಯವನ್ನು ಯಾವನು ಭೇದಿಸುವನೋ ಆತನೇ ತನ್ನ ಮಗಳನ್ನು ಪಡೆಯತಕ್ಕವನು ಎಂದು ಆ ಸ್ವಯಂವರಕ್ಕಾಗಿ ಪ್ರಕಟಿಸಿದನು. ಅದನ್ನು ಕೇಳಿ ರಾಜರೆಲ್ಲರೂ ಬಂದು ನೆರೆದರು. ಸ್ವಯಂವರವನ್ನು ನೋಡಲು ಮಹಾತ್ಮರಾದ ಋಷಿಗಳು ಬಂದರು. ಕರ್ಣನು, ದುರ್ಯೋಧನಾದಿಗಳು, ದುರ್ಯೋಧನಾದಿಗಳಾದ ಕೌರವರು, ಕೃಷ್ಣನು, ಇತರ ಯಾದವರು, ಅಂಧಕರು, ವೃಷ್ಣಿಗಳು ಅಲ್ಲಿಗೆ ಬಂದು ಸೇರಿದರು. ಅವರು ಮತ್ತು ಇನ್ನೂ ಹಲವು ಮಂದಿ ರಾಜರು ದ್ರುಪದನಿಂದ ಸತ್ಕೃತರಾಗಿ ಸ್ವಯಂವರ ಸಭೆಯಲ್ಲಿ ತಮ್ಮ ತಮಗೆ ಉಚಿತವಾದ ಆಸನಗಳಲ್ಲಿ ವರಿಸೆಯಾಗಿ ಕುಳಿತಿದ್ದರು. ನಾನಾ ದೇಶಗಳಿಂದ ಅನೇಕ ಬ್ರಾಹ್ಮಣರು ಬಂದು ನೆರೆದರು. ಪಾಂಡವರು ಬಂದು ಬ್ರಾಹ್ಮಣರ ನಡುವೆ ಕುಳಿತುಕೊಂಡರು. ಮೂವತ್ತ ಮೂರು ಕೋಟಿ ದೇವತೆಗಳು ತಮ್ಮ ವಿಮಾನಗಳೊಡನೆ ಆಕಾಶದಲ್ಲಿ ಬಂದು ನೆರೆದರು. ಆಗ ಅಲ್ಲಿನ ಪುರಜನರ ಘೋಷವು ಸಮುದ್ರ ಘೋಷಕ್ಕೆ ಸಮಾನವಾಗಿದ್ದಿತು. ಶಿಂಶುಮಾರ ಚಕ್ರವೆಂಬ, ಅಂದರೆ ಮೊಸಳೆಯ ಆಕೃತಿಯಲ್ಲಿರುವ ನಕ್ಷತ್ರ ಸಮೂಹಗಳಿಗೆ ಆಶ್ರಯವಾದ ಈಶಾನ್ಯ ದಿಕ್ಕಿನಿಂದ ಆರಂಭಿಸಿ ರಾಜರ ಸಾಲು ಕುಳಿತಿದ್ದಿತು. ಆ ರಾಜ ಸಮಾಜವಿರುವ ವಾಟಿಕೆಯು ಪಟ್ಟಣಕ್ಕೆ ಪೂರ್ವೋತ್ತರ ಭಾಗದಲ್ಲಿ ಸಮವಾಗಿಯೂ ಸುಂದರವಾಗಿಯೂ ಇರುವ ಭೂಭಾಗದಲ್ಲಿ ಏರ್ಪಡಿಸಲ್ಪಟ್ಟಿದ್ದಿತು. ಅದರ ಸುತ್ತಲೂ ಹಲವು ಮಂದಿರಗಳಿದ್ದವು ಮತ್ತು ಅದು ಪ್ರಾಕಾರಗಳಿಂದಲೂ ಅಗಳಿನಿಂದಲೂ ಆವೃತವಾಗಿ ದ್ವಾರಗಳಿಂದಲೂ ತೋರಣಗಳಿಂದಲೂ ಅಲಂಕೃತವಾಗಿದ್ದಿತು. ವಿಚಿತ್ರವಾದ ಮೇಲುಕಟ್ಟುಗಳು ಕಟ್ಟಲ್ಪಟ್ಟಿದ್ದವು. ನೂರಾರು ವಾದ್ಯಗಳು ಮೊಳಗುತ್ತಿದ್ದವು. ಅಗರು ಧೂಪಗಳ ವಾಸನೆಗಳು ಘಮಘಮಿಸುತ್ತಿದ್ದವು. ಎಲ್ಲ ಕಡೆಗಳಲ್ಲಿಯೂ ಚಂದನ ಜಲಸೇಚನದಿಂದ ತಂಪೇರಿ ಹೂದಂಡೆಗಳಿಂದ ಅಲಂಕೃತವಾಗಿದ್ದಿತು. ಅದರ ನಾನಾ ಕಡೆಗಳಲ್ಲಿ ಶುಭ್ರವಾದ ಪ್ರಾಸಾದಗಳು ಬಹಳ ಎತ್ತರವಾಗಿ ಕೈಲಾಸ ಶಿಖರದಂತೆ ತೋರುತ್ತಾ ಆಕಾಶವನ್ನು ಮುತ್ತಿಕ್ಕುವಂತಿದ್ದವು. ಅವುಗಳಲ್ಲಿ ಬಂಗಾರದ ಕಿಟಕಿಗಳು, ವಜ್ರ ವೈಢೂರ್ಯದ ಗೋಡೆಗಳು, ಸುಲಭವಾಗಿ ಹತ್ತುವುದಕ್ಕೆ ಸಾಧ್ಯವಾದ ಸೋಪಾನಗಳು ಇವೆಲ್ಲ ನಿರ್ಮಿಸಲ್ಪಟ್ಟಿದ್ದವು.
ಅಲ್ಲಿನ ನೆಲವೆಲ್ಲ ಬಹಳ ಬೆಲೆಬಾಳುವ ಜಮಖಾನಗಳಿಂದಲೂ ಬಟ್ಟೆಗಳಿಂದಲೂ ಆಚ್ಛಾದಿತವಾಗಿದ್ದಿತು. ಉತ್ತಮವಾದ ಅಗರು ಧೂಪದ ಸುವಾಸನೆಯು ಸುತ್ತಲೂ ಪ್ರಸರಿಸುತ್ತಿದ್ದಿತು. ಅವು ಹಂಸದಂತೆ ಬಿಳುಪಾಗಿ ವಿಶಾಲವಾದ ನೂರಾರು ದ್ವಾರಗಳಿಂದ ಶೋಭಿಸುತ್ತಿರುವವು. ಹಾಸಿಗೆಗಳು, ಆಸನಗಳು ಮುಂತಾದ ಸಲಕರಣೆಗಳೆಲ್ಲವೂ ಅಲ್ಲಿ ಸಿದ್ಧವಾಗಿರುವವು. ನಾನಾ ಬಗೆಯ ಧಾತುಗಳಿಂದ ತುಂಬಿರುವ ಹಿಮವತ್ ಪರ್ವತದ ಶಿಖರದಂತೆ ಅದು ವಿಚಿತ್ರ ವರ್ಣಗಳಿಂದ ಶೋಭಿಸುತ್ತಿದ್ದವು. ಸ್ವಯಂವರಕ್ಕಾಗಿ ಬಂದು ನೆರೆದ ರಾಜರೆಲ್ಲರೂ ದೇಹಾಲಂಕಾರದಲ್ಲಿ ಒಬ್ಬರನ್ನೊಬ್ಬರು ಮೀರಿಸುವ ಹಠದಿಂದ ವಿಧ ವಿಧವಾಗಿ ವಸ್ತ್ರಾಭರಣಗಳಿಂದ ಅಲಂಕರಿಸಿಕೊಂಡು ಉಚ್ಚಾವಚಗಳಾದ ಬೇರೆ ಬೇರೆ ಆಸನಗಳಲ್ಲಿ ಕುಳಿತಿದ್ದರು. ಕುಳಿತಿದ್ದ ರಾಜ ಸಮೂಹವನ್ನು ಜನರೆಲ್ಲರೂ ಕಣ್ದಣಿಯದೆ ನೋಡುತ್ತಿದ್ದರು. ಆ ರಾಜರಲ್ಲಿಯೂ ಒಬ್ಬೊಬ್ಬರು ಮಹಾಬಲಶಾಲಿಗಳು, ಒಬ್ಬೊಬ್ಬರು ರಾಜಕುಲದಲ್ಲಿ ಸಿಂಹಪ್ರಾಯರು, ಮಹಾತ್ಮರು, ಬ್ರಾಹ್ಮಣ ಪ್ರಿಯರು, ಸ್ವರಾಷ್ಟ್ರಗಳನ್ನು ಚೆನ್ನಾಗಿ ಆಳತಕ್ಕವರು, ತಮ್ಮ ತಮ್ಮ ಸತ್ಕರ್ಮಗಳಿಂದ ಸಮಸ್ತ ಲೋಕಕ್ಕೂ ಪ್ರಿಯರು, ಕರುಣಾಳುಗಳು. ಇಂತಹ ರಾಜರು ಕೃಷ್ಣ ಕೃಷ್ಣ ಅಗರು ಗಂಧಗಳನ್ನು ಮೈಗೆ ಲೇಪಿಸಿ ವಿಚಿತ್ರಾಸನಗಳಲ್ಲಿ ಬೇರೆ ಬೇರೆಯಾಗಿ ಕುಳಿತಿದ್ದರು. ಇನ್ನು ಸಾಮಾನ್ಯ ಜನರು ಇನ್ನು ಸಾಮಾನ್ಯ ಜನರು ಕೂಡ ದ್ರೌಪದಿಯನ್ನು ನೋಡುವುದಕ್ಕಾಗಿ ಬಂದು ಹಲವು ಬಗೆಯ ಉನ್ನತಾಸನಗಳಲ್ಲಿ ನಾಲ್ಕು ಕಡೆಗಳಲ್ಲಿಯೂ ನೆರೆದು ಕುಳಿತಿದ್ದರು. ಪಾಂಡವರು ಅಲ್ಲಿ ಪಾಂಚಾಲರಾಜನ ಅತುಳೈಶ್ವರ್ಯವನ್ನು ನೋಡುತ್ತಾ ಬ್ರಾಹ್ಮಣರ ನಡುವೆ ಕುಳಿತಿದ್ದರು. ಓ ಜನಮೇಜಯ, ಈ ಕೂಟವು ಹಾಗೆಯೇ ಬಹುದಿನಗಳವರೆಗೆ ನಡೆಯುತ್ತಾ ಮೇಲೆ ಮೇಲೆ ಜನಗಳ ಗುಂಪು ಪ್ರಬಲವಾಯಿತು. ದಿನ ದಿನವೂ ಧನ ರತ್ನಾದಿ ಬಹುಮಾನಗಳು ನಡೆಯುತ್ತಿದ್ದುದರಿಂದ ಮೇಲೆ ಮೇಲೆ ನಟ ನರ್ತಕಾದಿಗಳು ಬಂದು ಆ ಸಭೆಯನ್ನು ಮತ್ತಷ್ಟು ಅಂದಗೊಳಿಸುತ್ತಿದ್ದರು. ಹೀಗೆ ಹದಿನೈದು ದಿನಗಳು ಕಳೆಯಲು ಹದಿನಾರನೆಯ ದಿನದಲ್ಲಿ ಮೈತ್ರವೆಂಬ ತಾರಾಬಲದಿಂದ ಕೂಡಿದ ಎಂಟನೆಯ ಮುಹೂರ್ತದಲ್ಲಿ ವಂಶದ ಚರಿತ್ರೆಗಳನ್ನು ತಿಳಿದವರು ಪುತ್ರವತಿಯರು ಆದ ರಾಜಸ್ತ್ರೀಯರು ಉತ್ತಮವಾದ ವಸ್ತ್ರಗಳನ್ನು ಧರಿಸಿ ಆ ದ್ರೌಪದಿಗೆ ಅಲಂಕಾರ ಮಾಡತೊಡಗಿದರು. ಅವರಲ್ಲಿ ಕೆಲವರು ದ್ರೌಪದಿಯನ್ನು ವೈಡೂರ್ಯ ಮಣಿಮಯವಾದ ಪೀಠದ ಮೇಲೆ ಕುಳ್ಳಿರಿಸಿ ಚಿನ್ನದ ಕಳಶಗಳಲ್ಲಿ ತುಂಬಿದ ನೀರಿನಿಂದ ಮಂಗಳ ಸ್ನಾನವನ್ನು ಮಾಡಿಸಿದರು. ಆಗ ಮಂಗಳ ವಾದ್ಯಗಳು ಭೋರ್ಗರೆಯುತ್ತಿದ್ದವು. ಈ ಮಂಗಳ ಸ್ನಾನವಾದ ಮೇಲೆ ಒಡನೆಯೇ ಆ ಸುಂದರೀಮಣಿಗೆ ಎರಡು ಪಟ್ಟೆಯ ಸೀರೆಗಳನ್ನುಡಿಸಿ ಮಣಿಸ್ತಂಭಗಳಿಂದ ಕೂಡಿ ಚೆನ್ನಾಗಿ ಅಲಂಕೃತವಾದ ಒಂದು ಮಂಟಪಕ್ಕೆ ಕರೆತಂದರು. ಆಮೇಲೆ ಅಲಂಕಾರ ಮಾಡತಕ್ಕ ಸ್ತ್ರೀಯರೆಲ್ಲ ಆಕೆಯನ್ನು ಪೂರ್ವಾಭಿಮುಖವಾಗಿ ಕುಳ್ಳಿರಿಸಿ ತಮ್ಮೊಳಗೆ ಸಹಜ ಸುಂದರಿಯಾದ ಈಕೆಯನ್ನು ಯಾವ ಅಲಂಕಾರದಿಂದ ಅಲಂಕರಿಸಬಹುದೆಂದು ಏನೂ ತೋರದೆ ದಿಗ್ಭ್ರಾಂತರಾಗಿ ಒಬ್ಬರನ್ನೊಬ್ಬರು ನೋಡುತ್ತಿದ್ದರು.
ಆಮೇಲೆ ಕೆಲವರು ಆಗಲೇ ಸ್ನಾನ ಮಾಡಿ ಒದ್ದೆಯಾಗಿದ್ದ ಆ ದ್ರೌಪದಿಯ ತಲೆಕೂದಲಿಗೆ ಧೂಪವನ್ನು ಹಾಕಿ ತೇವವನ್ನು ಆರಿಸಿದರು. ಕೆಲವರು ಅವಳ ತಲೆಗೂದಲನ್ನು ಹಣೆದು ಸುವಾಸನೆಯುಳ್ಳ ಹೂಗಳನ್ನು ತಂದು ಮುಡಿಸಿದರು. ಆಮೇಲೆ ಎಳೆಗರಿಕೆಗಳಿಂದಲೂ ಮಧೂಕ ಪುಷ್ಪಗಳಿಂದಲೂ ಸೇರಿಸಿ ಕಟ್ಟಿದ ಮಾಲೆಯೊಂದನ್ನು ಆ ದ್ರೌಪದಿಯ ಕೈಗೆ ತಂದುಕೊಟ್ಟರು. ಆಮೇಲೆ ಕೆಲವರು ಕರಿ ಅಗಿಲು ಗಂಧದಿಂದ ಅವಳ ಸ್ತನಗಳೆರಡರಲ್ಲಿಯೂ ಮಕರಿಕಾ ಪತ್ರಗಳನ್ನು ಬರೆದರು. ಆಗ ಆ ದ್ರೌಪದಿಯು ಎರಡು ಚಕ್ರವಾಕಗಳಿಂದ ಕೂಡಿದ ಸುವರ್ಣ ನದಿಯಂತೆ ಶೋಭಿಸುತ್ತಿದ್ದಳು. ಸುರುಳಿಗಟ್ಟಿದ ಮುಂಗುರುಳುಗಳಿಂದ ಶೋಭಿತವಾದ ಆ ದ್ರೌಪದಿಯ ಮುಖವು ಭ್ರಮರದಿಂದ ಕೂಡಿದ ಪುಷ್ಪವನ್ನು, ಲಾಂಛನದಿಂದ ಕೂಡಿದ ಚಂದ್ರನನ್ನು ತನ್ನ ಶೋಭೆಯಿಂದ ಮೀರಿಸುವಂತಿದ್ದಿತು. ಸಹಜವಾಗಿಯೇ ಕಪ್ಪಾದ ದ್ರೌಪದಿಯ ಕಣ್ಣಿಗೆ ಇದೊಂದು ಪೂರ್ವಾಚಾರವೆಂಬುದಕ್ಕಾಗಿ ಒಬ್ಬಳು ಕಾಡಿಗೆಯನ್ನು ತಂದು ಹಚ್ಚಿದಳು ಮತ್ತು ನಾನಾ ವಿಧಗಳಾದ ರತ್ನ ಖಚಿತ ಭೂಷಣಗಳನ್ನು ತಂದು ಅವಳನ್ನು ಅಲಂಕರಿಸಿದರು. ಇಷ್ಟರಲ್ಲಿ ದ್ರೌಪದಿಯ ತಾಯಿಯಾದ ಪೃಷತಿಯು ಹರಿದವಳನ್ನು ಮಣಿಶಿಲೆಯನ್ನು ಹರಿ ಹರಿದವಳನ್ನು ಮರಿಶಿ ಮಣಿಶಿಲೆಯನ್ನು ತಂದು ತನ್ನ ಬೆರಳುಗಳಿಂದ ಆಕೆಯ ಮುಖಕ್ಕೆ ಅದರಲ್ಲಿ ರಕ್ಷಾ ತಿಲಕವನ್ನಿಟ್ಟಳು. ಅಲಂಕೃತಳಾದ ಆ ದ್ರೌಪದಿಯನ್ನು ಅಲ್ಲಿದ್ದ ಸ್ತ್ರೀಯರೆಲ್ಲರೂ ಕಣ್ಮಣಿಯದೆ ನೋಡಿ ಕಣ್ದಣಿಯದೆ ನೋಡಿ ಆನಂದಿಸಿದರು. ಅವಳ ತಾಯಿಯಾದ ಪೃಷತಿಯು ಮಾತ್ರ ತನ್ನ ಮಗಳು ಎಂಥವನ ಕೈಗೆ ಬೀಳುವಳೋ ಎಂಬ ಕಳವಳದಿಂದ ಉಲ್ಲಾಸವಿಲ್ಲದಂತಿದ್ದಳು. ಆಗ ದ್ರುಪದನ ಆಜ್ಞೆಯಿಂದ ಕಂಚುಕಿಗಳು ಬಂದು ಆ ದ್ರೌಪದಿಯನ್ನು ಒಂದು ಹೆಣ್ಣಾನೆಯ ಮೇಲೆ ಕುಳ್ಳಿರಿಸಿದರು. ಮಂಗಳವಾದ್ಯ ಧ್ವನಿಗಳು ಆಕಾಶವನ್ನು ಮುಟ್ಟುವಂತೆ ಮೊಳಗಿದವು. ಕೆಲವು ಮುತ್ತೈದೆಯರು ಉತ್ತಮವಾದ ಬೇರೆ ಕೆಲವು ಹೆಣ್ಣಾನೆಗಳ ಮೇಲೇರಿ ಮಂಗಳ ಗೀತಗಳನ್ನು ಹಾಡುತ್ತಾ ದ್ರೌಪದಿಯ ಎರಡೂ ಪಕ್ಕಗಳಲ್ಲಿಯೂ ಬಂದರು. ಪ್ರತಿಹಾರಿಗಳು ಜನರನ್ನು ಹಿಂದಕ್ಕೆ ತಳ್ಳಿ ದಾರಿ ಬಿಡಿಸುತ್ತಾ ಸಂಭ್ರಮದಿಂದ ಮುಂದೆ ಹೊರಟರು. ಆಗ ಆ ದ್ರುಪದ ನಗರವೆಲ್ಲ ಮಹೋತ್ಸವ ಕೋಲಾಹಲದಿಂದ ತುಂಬಿದ್ದಿತು. ಧೃಷ್ಟದ್ಯುಮ್ನನು ಕುದುರೆಯ ಮೇಲೇರಿ ಮುಂಭಾಗದಲ್ಲಿ ಹೋದನು. ದ್ರುಪದನು ಒಳ್ಳೆ ಅಸ್ತ್ರ ನಿಪುಣರಿಂದ ನಡೆಸಲ್ಪಡುವ ದೊಡ್ಡ ಸೈನ್ಯ ವಿಭಾಗಗಳನ್ನು ಮುಂದಿಟ್ಟುಕೊಂಡು ದೊಡ್ಡ ಸೇನಾ ಸಮೇತನಾಗಿ ಸ್ವಯಂವರ ರಂಗಸ್ಥಳಕ್ಕೆ ಹೊರಟನು. ದ್ರೌಪದಿಯು ಮಂಗಳ ಸ್ನಾನವನ್ನು ಮಾಡಿ ಒಳ್ಳೆಯ ಸೀರೆಯನ್ನುಟ್ಟು ಸಮಸ್ತಾಭರಣಗಳಿಂದ ಅಲಂಕೃತಳಾಗಿ ಸುವರ್ಣ ಮಾಲಿಕೆಯನ್ನು ಕೈಗೆತ್ತಿಕೊಂಡು ಸ್ವಯಂವರ ಮಂಟಪಕ್ಕೆ ಬಂದಾಗ ಆಕೆಯನ್ನೇ ಎಲ್ಲರೂ ಕಣ್ಣಿಟ್ಟು ನೋಡುತ್ತಿದ್ದರು. ದ್ರೌಪದಿಯು ಸ್ವಯಂವರ ರಂಗಕ್ಕೆ ಬಂದೊಡನೆ ಆನೆಯಿಂದಿಳಿದು ನೋಡಿದವರ ಮನಸ್ಸೆಲ್ಲವನ್ನು ಆಕರ್ಷಿಸುತ್ತಾ ರಂಗಮಂಟಪದಲ್ಲಿ ಅಧಿಕ ಸಂತೋಷದಿಂದ ಪ್ರಕಾಶಿಸುತ್ತಿದ್ದ ರಾಜರನ್ನೆಲ್ಲ ಓರೆ ನೋಟದಿಂದಲೂ ಲಜ್ಜೆಯಿಂದಲೂ ನೋಡುತ್ತಾ ನಿಂತಳು.
ಆಗ ಮಂತ್ರವಿದನು, ಪರಿಶುದ್ಧನು, ಸೋಮಕುಲಕ್ಕೆ ಪುರೋಹಿತನೂ ಆದ ಬ್ರಾಹ್ಮಣನು ವಿದ್ಯುಕ್ತ ರೀತಿಯಲ್ಲಿ ಅಗ್ನಿವೇದಿಕೆಯ ಸುತ್ತಲೂ ದರ್ಭೆಯನ್ನು ಹರಡಿ ಬೆಂಕಿಯನ್ನು ಹತ್ತಿಸಿದನು. ಮೊದಲು ಹೋಮದಿಂದ ಅಗ್ನಿಯನ್ನು ತೃಪ್ತಿಪಡಿಸಿ ಬ್ರಾಹ್ಮಣರಿಂದ ಮಂಗಳಾಶೀರ್ವಾದಗಳನ್ನು ಮಾಡಿಸಿದ ಮೇಲೆ ನಾಲ್ಕು ಕಡೆಗಳಲ್ಲಿಯೂ ಮೊಳಗುತ್ತಿದ್ದ ವಾದ್ಯಗಳೆಲ್ಲ ನಿಲ್ಲಿಸಲ್ಪಟ್ಟವು. ಓ ಜನಮೇಜಯ ರಾಜ, ಹೀಗೆ ಆ ಸ್ವಯಂವರ ರಂಗವು ನಿಶ್ಶಬ್ದವಾದ ಮೇಲೆ ಮೇಘ ದುಂದುಭಿಗಳಿಗೆ ಸಮಾನವಾದ ಕಂಠಧ್ವನಿಯುಳ್ಳ ಧೃಷ್ಟದ್ಯುಮ್ನನು ದ್ರೌಪದಿಯನ್ನು ಸ್ವಯಂವರ ರಂಗಕ್ಕೆ ತಂದುಬಿಟ್ಟು ಸಭೆಯ ನಡುವೆ ಬಂದು ನಿಂತು ಗಂಭೀರ ಧ್ವನಿಯಿಂದ ಮಧುರವಾಗಿಯೂ ಅರ್ಥವತ್ತಾಗಿಯೂ ಇರುವ ಈ ವಾಕ್ಯಗಳನ್ನು ಆಡುವನು. ಇಲ್ಲಿ ಕೂಡಿರುವ ರಾಜರೆಲ್ಲರೂ ನಾನು ಹೇಳುವುದನ್ನು ಕೇಳಬೇಕು. ಇದೋ ಇದೊಂದು ಮಹಾಧನುಸ್ಸು, ಅದೋ ಅದೊಂದು ಲಕ್ಷ್ಯವು, ಇವು ಅಂಬುಗಳು. ಶಕ್ತಿಯಿದ್ದವರು ತೀಕ್ಷ್ಣವಾದ ಈ ಐದು ಬಾಣಗಳಿಂದ ಆ ಯಂತ್ರದ್ವಾರದ ಮೂಲಕವಾಗಿ ಆ ಲಕ್ಷ್ಯವನ್ನು ಹೊಡೆಯಬಹುದು. ಕುಲ ರೂಪ ಬಲಗಳಿಂದ ಕೂಡಿದ ಯಾವನು ಈ ಮಹಾಕಾರ್ಯವನ್ನು ಮಾಡುವನೋ ಆತನಿಗೆ ನನ್ನ ಸಹೋದರಿಯಾದ ಈ ಕೃಷ್ಣೆಯು ಈಗಲೇ ಪತ್ನಿಯಾಗುವಳು. ಇದು ಸತ್ಯವು ಎಂದನು. ಧೃಷ್ಟದ್ಯುಮ್ನನು ಅವರನ್ನು ನೋಡಿ ಹೀಗೆ ಹೇಳಿದೊಡನೆಯೇ ತನ್ನ ಸಹೋದರಿಗೆ ಅಲ್ಲಿ ನೆರೆದಿದ್ದ ರಾಜರ ಹೆಸರನ್ನು, ಕುಲವನ್ನು, ಶಕ್ತಿಯನ್ನು ವಿವರಿಸಿ ಹೇಳತೊಡಗಿದನು. ಇದು ಇನ್ನೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.